Namaskara ಗುರು, extra innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. First of all hats off to Bumrah. ನಮ್ಮ ಬುಮ್ರಾ ಅವ್ರಿಗೆ ಬುಮ್ರಾನೇ ಸಾಟಿ ಅನ್ನೋ ತರ ಗುರು. ಏನೋ ಏನ್ ಗೊತ್ತಿಲ್ಲ, ಯಾವ ತರ ಬೌಲಿಂಗ್ ಮಾಡ್ತಾರೆ ಅಂದ್ರೆ ಒಂಥರ ಬ್ಯಾಟ್ಸ್ಮನ್ಸ್ ಅಂತೂ ಕ್ಲೂಲೆಸ್ ಆಗ್ಬಿಡ್ತಾರೆ. ಹೆಂಗ್ ಗುರು ಎಲ್ಲ ಬರೀ ಜಫಗಳೇ ಬರ್ತಾ ಇರ್ತಾವಲ್ಲ ಅಂತ. ಬುಮ್ರಾ ಬೌಲಿಂಗ್ ಮಾಡ್ಬೇಕಾದ್ರೆ ಅನ್ಬಿಲಿಯಬಲ್ ಬೌಲಿಂಗು. ಹದಿನಾರನೇ ಫೈವ್ ಫರ್ಸ್ ತಗೋತಾರೆ ಗುರು. ಎಂತ ಒಂಥರ ಇಲ್ಲಿ ಆ ಒಂದು ಇಂಡಿಯನ್ ಸಾಯಿಲ್ ಅಲ್ಲಿ, ಇಂಡಿಯನ್ ಪಿಚಸ್ ಅಲ್ಲಿ ನೋಡಿದ್ರೆ ಇವ್ರದ್ದು ಎವರೇಜ್ ನೆಕ್ಸ್ಟ್ ಲೆವೆಲ್ ಇದೆ ಗುರುವೆ. ಏನ್ ಹದಿನೇಳ ಹದಿನೇಳೆಲ್ಲ ಎವರೇಜ್ ಇಟ್ರೆ ಏನ್ ಕತೆ ಅಂತ ಅನ್ಬಿಲೀವಬಲ್ ಅಪ್ಪ. Jessie Bhai, we believe in Jessie Bhai ಅನ್ನೋ ತರನೇ ಅಷ್ಟೇ, ಮತ್ತಿನ್ನೇನಿಲ್ಲ. ಆಮೇಲೆ ಭಾರತ ತಂಡ ಕ್ರೇಜ್ ಆಗಿ ಆಡಿದ್ರು ಇವತ್ತು. ಸ್ಪೆಷಲಿ ಬೌಲಿಂಗ್ ಯೂನಿಟ್ ಅಂತೂ ಸಖತ್ತಾಗಿ ಆಡಿದ್ದಾರೆ, ಅಂದ್ರೆ ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ ಅಂತ. ನೂರ ಐವತ್ತೊಂಬತ್ತಕ್ಕೆ ಆಲ್ ಔಟ್ ಮಾಡ್ತಾರೆ ಗುರು. ಅಂದ್ರೆ ನಮ್ಮ ಭಾರತದ ಬೌಲಿಂಗ್ ದಾಳಿಗೆ ಹರಿಣಗಳು ಒಂದು ಪರದಾಟ ಮಾಡಿದ್ರು ಅಂತ ಆ ತರ ನೂರ ಐವತ್ತೊಂಬತ್ತಕ್ಕೆ ಆಲ್ ಔಟ್ ಮಾಡ್ಬಿಡ್ತಾರೆ ಅಂದ್ರೆ ಕ್ರೇಜಿ ಬೌಲಿಂಗ್ ಅಂತ. ಒಟ್ಟಲ್ಲಿ ಈ ಕಲ್ಕತ್ತಾ ಪಿಚ್ ಏನ್ ಗುರು, ಡೇ ಒನ್ ಅಲ್ಲೇ ಹಿಂಗೆಲ್ಲ ಆಟ ಆಡಿಸ್ಬಿಡ್ತಲ್ಲ ಅಂತ. So India versus South Africa day one ಮುಕ್ತಾಯ ಆಗಿದೆ. ಇನ್ನು ಭಾರತ ತಂಡ ಮೇಲುಗೈ ಸಾಧಿಸಿದಾರ ಏನು ಏನ್ ಕತೆ ಅದ್ರ ಬಗ್ಗೆ ಮಾತಾಡೋಣ. ಸೊ ಡೇ ಒನ್ ಅಂತೂ ಫುಲ್ಲು ಬೌಲರ್ಸ್ ಫ್ರೆಂಡ್ಲಿ ಅಂತ, ಒಂದು ಬೌಲರ್ಸ್ ಗಳನ್ನೇ ದಿನ ಅಂತ ಹೇಳ್ಬೋದು, ಸ್ಪೆಷಲಿ ನಮ್ಮ ಭಾರತದ ಬೌಲರ್ಸ್ ಗಳ ದಿನ ಅಂತ. ಸೊ ಈ ಕಡೆ ನೋಡೋದಾದ್ರೆ ಫಸ್ಟ್ ಆಫ್ ಆಲ್ ಮ್ಯಾಚ್ ಬಗ್ಗೆ ಮಾತಾಡೋದಾದ್ರೆ ನಮ್ಮ ಭಾರತ ತಂಡ ಟಾಸ್ ಸೋಲ್ತಾರೆ, ಇನ್ನು ಗೆಲ್ತಾರೆ ಅಂತ ಹೇಳಿದ್ರೆ ಸೋಲ್ತಾರೆ ಗುರು. ಟಾಸ್ ನಮ್ಮವರು ಗೊತ್ತಲ್ಲ ನಿಮ್ಗೆ, ನಮ್ಮ ಶುಭ್ಮನ್ ಗಿಲ್ ಹೇಳ್ದಂಗೆ ಸೀದಾ ಡಬ್ಲ್ಯೂ ಟಿ ಸಿ ಫೈನಲ್ ಅಲ್ಲೇ ಗೆಲ್ತಾರೆ ಅನ್ಸುತ್ತೆ ಟಾಸು ಅನ್ನೋ ತರ. ಇನ್ನು ಟೆಂಬಾ ಆರ್ಮಿ ಟಾಸ್ ಗೆದ್ದು ಪ್ಲೇಯಿಂಗ್ ಎಲ್ಲ ನೋಡೋದಾದ್ರೆ ಅವ್ರ ಕಡೆ ರಬಾಡ ಇರ್ಲಿಲ್ಲ ಗುರು, ಇಂಜುರಿ ಆಗಿರೋದ್ರಿಂದ ರಬಾಡ ಇರ್ಲಿಲ್ಲ. ಬ್ರೇವಿಸ್ ಏನಾದ್ರು ಆಡಿಸ್ತಾರೆ ಅನ್ಕೊಂಡೆ, ಬಟ್ ಅವ್ರು ಇರ್ಲಿಲ್ಲ, ಮುಲ್ಡರ್ ಎಲ್ಲ ಆಡಿಸಿದ್ರು. ಆಮೇಲೆ ಮೇನ್ ಇಂಪಾರ್ಟೆಂಟ್ ಮುತ್ತುಸ್ವಾಮಿ ಎಲ್ಲ ಆಡ್ಲಿಲ್ಲ. ಸೊ ಏನು ಇವ್ರು ಗೊತ್ತಿಲ್ಲ ಏನು ಥಾಟ್ ಪ್ರೊಸೆಸ್ ಇಟ್ಕೊಂಡ್ ಬಂದ್ರು ಅಂತ. ಈ ಕಡೆ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಎಲ್ಲ ನೋಡಿದ್ರೆ ನಾಲ್ಕ್ ನಾಲ್ಕು ಸ್ಪಿನ್ನರ್ಸು, ಅನ್ಬಿಲೀವಬಲ್, ನಾಲ್ಕ್ ನಾಲ್ಕು ಸ್ಪಿನ್ನರ್ಸ್ ಆಡಿಸಿದ್ರು ಗುರು. ಅದಕ್ಕಿಂತ ಅನ್ಎಕ್ಸ್ಪೆಕ್ಟೆಡ್ ಏನಪ್ಪಾ ಅಂತಂದ್ರೆ ನಂಬರ್ ತ್ರೀ ಅಲ್ಲಿ ಸಾಯಿ ಸುದರ್ಶನ್ ಆಡ್ತಾರೆ ಅನ್ಕೊಂಡ್ರೆ ಸುಂದ್ರಣ್ಣನ ಒಂಥರ ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಕಳ್ಸಿದಾರೆ ಅನ್ಸುತ್ತೆ, ಅಂದ್ರೆ ನಂಬರ್ ತ್ರೀ ಅಲ್ಲಿ ಆಡ್ಸೋಣ ಅಂತ. ಸೊ ಸುಂದ್ರಣ್ಣ ನಂಬರ್ ತ್ರೀ ಇದೊಂದು ಅನ್ಎಕ್ಸ್ಪೆಕ್ಟೆಡ್ ಅನಿಸ್ತು ಗುರು ನಮ್ಗಂತೂ. ಸೊ ಒಂಥರ ಹೆಂಗಂದ್ರೆ ಪ್ಲೇಯಿಂಗ್ ಎಲ್ಲ ಈ ತರ ಇತ್ತು ಅಂತ. ಇನ್ನು ಈ ಕಡೆ ಸೌತ್ ಆಫ್ರಿಕಾ ಕಡೆಯಿಂದ ಬ್ಯಾಟ್ಸ್ಮನ್ಸ್ ಬರ್ತಾರೆ, ರಿಕಲ್ಟನ್ ಮತ್ತೆ ನಮ್ಮ ಮರ್ಕ್ರಮ್ ಇಬ್ರು ಬರ್ತಾರೆ. ಭಾರತ ತಂಡದ ಬೌಲಿಂಗ್ ಎಲ್ಲ ಸ್ವಲ್ಪ ಚೆನ್ನಾಗಿ ಮಾಡ್ತಾರೆ ಹಂಗೆ ಹಂಗೆ ಅನ್ಕೊಂಡ್ರೆ ಬುಮ್ರಾ ಅವರು ಒಂದ್ ಯಾವ್ದೋ ಒಂದು ಪಿಚ್ ಅಲ್ಲಿ ಮಾಡ್ತಾರೆ ಬೌಲಿಂಗು, ನಮ್ಮ ಮಿಯಾ ಬೈ ಯಾಕೋ ಬೇರೆ ಪಿಚ್ ಅಲ್ಲಿ ಮಾಡ್ತಾವ್ರಲ್ಲ ಅನ್ನಿಸ್ತು ಗುರು. ಫಸ್ಟ್ ಫಸ್ಟ್ಗೆ ಹತ್ತೋರ್ಗೆ ಐವತ್ತೇಳು ರನ್ ಏನೋ ಹೊಡಿತಾರೆ ಇವ್ರು. ಏನಪ್ಪ ಟಾಸ್ ಗೆದ್ಬಿಟ್ಟು ಇವ್ರೇನು ಸೀದಾ ಮ್ಯಾಚ್ ಗೆದ್ರೇನಪ್ಪ ಅನ್ನೋ ತರ ಆಗ್ಬಿಡುತ್ತೆ ಫಸ್ಟ್ ಫಸ್ಟ್ಗೆ. ಆ ತರ ಬ್ಯಾಟಿಂಗ್ ಮಾಡಿದ್ರು ಗುರು ಫಸ್ಟ್ಗೆನೆ. ದೊಡ್ಡ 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 ಫೋರ್ ಎಲ್ಲ ಹೋಗ್ತಾ ಇರುತ್ತೆ. ನಮ್ ಮಿಯಾ ನಮ್ಮ ಬುಮ್ರಾ ಅವ್ರು ನೋಡಿದ್ರೆ ಐದು ಓವರ್ಗೆ ಒಂಬತ್ತು ರನ್, ಎರಡೆರಡು ಬೇಡನೆಲ್ಲ ಮಾಡಿದ್ದಾರೆ. ಈ ಕಡೆ ಮಿಯಾ ಬೈ ಒಂಥರ ಮೂವತ್ ಮೂವತ್ತೆಲ್ಲ ಹೊಡ್ಸ್ಕೊಂಡವ್ರೆ. ಬಟ್ ಏನಪ್ಪಾ ಅಂದ್ರೆ ನಮ್ಮ ಬುಮ್ರಾ ಬಿಡ್ಬೇಕಲ್ಲ ಗುರು, ಒಂಥರ ಕ್ರೇಜಿ ಬೌಲಿಂಗ್ ಮಾಡ್ತಾ ಇದ್ರು. ಈ ಕಡೆ ನಮ್ಮ ರಿಕಲ್ಟನ್ ಅಂತ ಬೌಲ್ ಅದಂತೂ ಅಬ್ಸಲ್ಯೂಟ್ ಜಫಾ ಗುರು, ಅನ್ಬಿಲೀವಬಲ್. ಅದು ನಮ್ಮೊಂದು ಒಂಥರ ಯಾರು ಇವಾಗ ಬೌಲರ್ಸ್ ವಿಕೆಟ್ ತೆಗೆದ್ರೆ ವಿಜೃಂಭಿಸ್ತಾರೆ ನೋಡಿ, ಅವ್ರಿಗಂತೂ ಒಂಥರ ಆಹಾ ಏನ್ ಗುರು ಈ ತರ ಬೌಲಿಂಗು ಅನ್ನೋ ತರ. ಸೊ ಈ ಕಡೆ ರಿಕಲ್ಟನ್ ಔಟ್ ಮಾಡ್ಬಿಡ್ತಾರೆ, ಕ್ರೇಜಿ ಬೌಲಿಂಗು. ಆಮೇಲೆ ಮರ್ಕ್ರಮು, ಈ ಇಬ್ರು ಓಪನರ್ಸ್ ನ ಔಟ್ ಮಾಡ್ಬಿಡ್ತಾರೆ, ಮರ್ಕ್ರಮ್ನು ಔಟ್ ಮಾಡ್ಬಿಡ್ತಾರೆ. ಮರ್ಕ್ರಮ್ದು ಅದು ಜಫಾನೆ, ಏನು ಅದು ಸುಮ್ನೆನಾ, ಯಾವ್ದೇ ಬ್ಯಾಟ್ಸ್ಮನ್ ಇರ್ಲಿ ಆಡಕ್ಕೆ ಆಗಲ್ಲ ಅನ್ನೋ ತರ ಎಕ್ಸ್ಟ್ರಾ ಬೌನ್ಸು ಜುಪ್ ಅಂತ ಬಂತು. ಈ ಕಡೆ ನಮ್ಮ ಪಂತ್ ಅವರು ಸಖತ್ತಾಗಿ ಕ್ಯಾಚ್ ಹಿಡಿದ್ರು ಅಂತ. ಅಲ್ಲಿ ಎಷ್ಟು ಒಂದು ಅರವತ್ತೆರಡು ರನ್ನಿಗೆ ಎರಡನೇ ವಿಕೆಟ್ ಹೋಗುತ್ತೆ ಗುರು. ಆಮೇಲೆ ನೆಕ್ಸ್ಟ್ ನೋಡಿದ್ರೆ ನಮ್ಮ ಟೆಂಬಾ ಅವ್ರನ್ನ ನಮ್ಮ ಕುಲ್ದೀಪ್ ಅಣ್ಣ ಔಟ್ ಮಾಡ್ಬಿಡ್ತಾರೆ. ಡಿ ಜೆ ಒಳ್ಳೆ ಕ್ಯಾಚು, ಜುರೇಲ್ ಅಣ್ಣ ಸಖತ್ತಾಗಿ ಕ್ಯಾಚು. ಬಟ್ ಏನಂದ್ರೆ ಅಂದ್ರೆ ಐವತ್ತೇಳು ರನ್ಗೆ ಝೀರೋ ವಿಕೆಟ್ ಇರೋರು ಸೀದಾ ಎಪ್ಪತ್ತೊಂದು ರನ್ಗೆ ಮೂರ್ ವಿಕೆಟ್ ಹೋಗುತ್ತೆ ಗುರು. ಆ ಫಸ್ಟ್ ಸೆಷನ್ ನೋಡೋದಾದ್ರೆ ನೂರ ಐದು ರನ್ ಮೂರ್ ವಿಕೆಟ್ ಏನೋ ಹೋಗಿರುತ್ತೆ ಆ ತರ. ಇನ್ನು ಮುಲ್ಡರ್ ಮತ್ತೆ ಜಾರ್ಜಿ ಇಬ್ರು ಒಂದ್ ಲೆವೆಲ್ ಪಾರ್ಟ್ನರ್ಶಿಪ್ ಬೆಳ್ಸೋಣ ಅಂತಿರ್ತಾರೆ. ಬಟ್ ನಮ್ಮ ಕುಲ್ದೀಪ್ ಅವ್ರು ಬಂದ್ಬಿಟ್ಟು ನಲವತ್ಮೂರು ರನ್ ಏನೋ ಪಾರ್ಟ್ನರ್ಶಿಪ್ ಆಗಿರುತ್ತೆ, ಅದನ್ನ ಮುರಿತಾರೆ. ಅಂದ್ರೆ ಈ ಕಡೆ ಮುಲ್ಡರ್ ಇರ್ತಾನಲ್ಲ ಅಣ್ಣ, ರಿವರ್ಸ್ ಹಿಂಗೆ ಮಾಡಿ ಹೊಡಿಯಕ್ ಹೋಗ್ತಾರೆ ಅಣ್ಣ, ಅದು ಸೀದಾ ಎಲ್ ಬಿ ಡಬ್ಲ್ಯೂ ಆಗ್ಬಿಡ್ತಾರೆ. ಇನ್ನು ಜಾರ್ಜಿ, ಯಪ್ಪ ಅಣ್ಣ ಏನ್ ಬೌಲಿಂಗ್, ಮತ್ತೆ ನಮ್ಮ ಬುಮ್ರಾ ಅವ್ರಿಗೆ ಒಂಥರ ಬಲಿಯಾಗ್ಬಿಟ್ಟ ಅಣ್ಣ ಅಂತ. ಯಾಕಂದ್ರೆ ಗುರು ಅದಂತೂ ನೆಕ್ಸ್ಟ್ ಲೆವೆಲ್ ರಿವರ್ಸ್ ವಿಂಗ್ ಆಗಿ ಬಂತು, ಹೆಂಗ್ ಬಂತು ಏನ್ ಕತೆನೋ ದೇವ್ರಿಗೆ ಗೊತ್ತು. ಬಟ್ ಬುಮ್ರಾ ಅಲ್ಟಿಮೇಟ್ ಬೌಲಿಂಗ್ ಆ ಟೈಮಲ್ಲೂ ಬಕ್ಕಂತ ಎಲ್ ಬಿ ಡಬ್ಲ್ಯೂ ಆಗ್ಬಿಡ್ತಾರೆ. ನೂರ ಇಪ್ಪತ್ತು ರನ್ಗೆ ಐದು ವಿಕೆಟ್ ಹೋಗಿರುತ್ತೆ. ಅಲ್ಲಿಂದ ಸ್ವಲ್ಪ ಮತ್ತೆ ಪಾರ್ಟ್ನರ್ಶಿಪ್ ಬೆಳೆಸ್ತಾರೆ ಇವರು, ಒಂದು ಇಪ್ಪತ್ತಾರು ರನ್ ಪಾರ್ಟ್ನರ್ಶಿಪ್ ಬರುತ್ತೆ. ಯಾರ್ಯಾರು ಸ್ಟಬ್ಸ್ ಮತ್ತೆ ವೇರಿಯಾನಮ್ಮ ಇಬ್ರು ಮಾಡ್ತಿರ್ತಾರೆ, ಪಾರ್ಟ್ನರ್ಶಿಪ್ ಬರ್ತಾ ಇರುತ್ತೆ. ಬಟ್ ನಮ್ಮ ಮಿಯಾ ಬೊಯ್ ಫಸ್ಟ್ ಸ್ಪೆಲ್ ಬೇರೆ ಆಗೋರು, ನಾನು ಇವಾಗ ಬೇರೆನೆ ಹಾಕ್ತೀನಿ ಅಂತ ಅಣ್ಣ ಬಂದ್ಬಿಟ್ಟು ಮಿಯಾ ಬೊಯ್ ಬಂದ್ಬಿಟ್ಟು ಮಿಯಾ ಮ್ಯಾಜಿಕ್ ತೋರ್ಸ್ಬಿಟ್ರು ಅಂತ ಒಂದೇ ಓವರಲ್ಲಿ ಎರಡು ವಿಕೆಟ್ ತೆಗಿತಾರೆ ಗುರು. ಈ ಕಡೆ ವೆರಿಯಾನ ವಿಕೆಟ್ ಮತ್ತೆ ಈ ಕಡೆ ಯಾರು ಮಾರ್ಕಸ್ ಮಾರ್ಕಸ್ ಅಲ್ಲಪ್ಪ ಆನ್ಸನು, ಈ ಆನ್ಸನ್ ಅಣ್ಣ ಉದ್ದಕ್ಕಿದಾರಲ್ಲ ಆವಯ್ಯ, ಇಬ್ರು ವಿಕೆಟ್ ತೆಗಿತಾರೆ ಗುರು. ಮಾರ್ಕೋ ಆನ್ಸನ್ ಅಣ್ಣಂದು ನೋಡಿದ್ರೆ ಒಂಥರ ಬುಮ್ರಾ ಇದು ಏನು ವರ್ಲ್ಡ್ ಕಪ್ ಅಲ್ಲಿ ಎಲ್ಲ ತೆಗ್ದಿದ್ರಲ್ಲ ಫೈನಲ್ ಅಲ್ಲಿ ಸೇಮ್ ಅದೇ ತರ ಇತ್ತು ವಿಕೆಟ್ ಅನ್ನೋ ತರ. ಸೊ ಅಲ್ಲಿ ಅಲ್ಟಿಮೇಟ್ ಬೌಲಿಂಗ್ ಸಿರಾಜ್ ಕಡೆಯಿಂದ ಕ್ರೇಜಿ ಬೌಲಿಂಗ್ ಬಂತು. ಆ ಎರಡು ವಿಕೆಟ್ ಹೋಯ್ತು ಅಲ್ಲಿ. ಆಮೇಲೆ ಈ ಕಡೆ ಸ್ಟಬ್ಸು ಸ್ಟಬ್ಸ್ ಅಣ್ಣ ಒಂದ್ ಕಡೆ, ಈ ಕಡೆ ಬಂದವರೆಲ್ಲ ಔಟು. ಸೈಮನ್ ಆರ್ಮರ್ ಆಯ್ತು ಲಾಸ್ಟ್ ಅಲ್ಲಂತೂ ಅದೇ ಬಾಷ್ ಎಲ್ಲ ಔಟು, ಆರ್ಮರು ಮತ್ತೆ ಈ ಕಡೆ ಮಹಾರಾಜ ಇಬ್ರು. ಆಮೇಲೆ ಅದು ನಮ್ಮ ಹಾರ್ಮರ್ಗ್ ಅನ್ಸುತ್ತೆ ಗುರು, ಅದು ಒಂದು ಬಾಲ್ ಬಂತು, ಅದು ಕ್ರೇಜ್ ಆಗಿತ್ತು ಬುಮ್ರಾ ಕಡೆಯಿಂದ. ಕೊನೆಯಲ್ಲಿ ಹಂಗೋ ಹಿಂಗೋ ಹೆಂಗೋ ಮಾಡಿ ನೂರ ಐವತ್ತೊಂಬತ್ತಕ್ಕೆ ಆಲ್ ಔಟ್ ಆಗ್ತಾರೆ. ಇಲ್ಲಿ ನಮ್ಮ ಬುಮ್ರಾ ಕಡೆಯಿಂದ ಇಪ್ಪತ್ತೇಳು ರನ್ಗೆ ಐದು ವಿಕೆಟು, ನಮ್ಮ ಮಿಯಾ ಬೈ ಕಡೆಯಿಂದ ಎರಡು ವಿಕೆಟು, ಕುಲ್ದೀಪ್ ಕಡೆಯಿಂದ ಎರಡು ವಿಕೆಟ್, ನಮ್ಮ ಅಕ್ಷರ್ ಪಟೇಲ್ ಒಂದ್ ವಿಕೆಟ್ ತೆಗಿತಾರೆ, ಅದು ಕ್ರೇಜ್ ಆಗಿತ್ತು ಗುರು. ಬಾಷ್ಗೆ ವಿಕೆಟ್ ತೆಗಿತಾರೆ ಅನ್ಸುತ್ತೆ, ಬಾಷ್ ವಿಕೆಟ್ ಚೆನ್ನಾಗಿ ಮಾಡಿದ್ರು. ಒಟ್ನಲ್ಲಿ ಕ್ರೇಜಿ ಬೌಲಿಂಗ್ ಮಾಡಿ ನೂರ ಐವತ್ತೊಂಬತ್ತಕ್ಕೆ ಕಟಾಕ್ ಬಿಡ್ತಾರೆ. ಇನ್ನು ಈ ಕಡೆ ನಮ್ಮ ಭಾರತ ತಂಡದ ಬ್ಯಾಟ್ಸ್ಮನ್ ನಮ್ಮ ರಾಹುಲ್ ಅಣ್ಣ ಮತ್ತೆ ಜೈಸ್ವಾಲ್ ಬರ್ತಾರೆ. ಜೈಸ್ವಾಲ್ ಅಣ್ಣ ಫಸ್ಟ್ ಫಸ್ಟ್ಗೆ ಏನಪ್ಪ ಯಾಕೋ ಸ್ವಲ್ಪ ಟೆಂಟೇಟಿವ್ ಅನಿಸ್ತಿದ್ರು, ಅಂದ್ರೆ ಹೊಡಿಯೋಣ ಮಾಡೋಣ ಹಂಗೆ ಹಿಂಗೆ ಏನೋ ಅನ್ಸಿದ್ರು. ಬಟ್ ಈ ಕಡೆ ಆನ್ಸನ್ ಅಂತೂ ಒಳ್ಳೆ ಕಾಟ ಕೊಟ್ಬಿಟ್ಟ ಗುರು. ಹಂಗೆ ಕಾಟ ಕೊಡ್ತಾ ಕೊಡ್ತಾ ವಿಕೆಟ್ ತೆಗೆದ್ಬಿಟ್ಟ ಅಣ್ಣ ಅಂತ ಜೈಸ್ವಾಲ್ ವಿಕೆಟ್ ತೆಗಿತಾರೆ. ಹದಿನೆಂಟು ರನ್ ಇರ್ಬೇಕಾದ್ರೆ ಹನ್ನೆರಡು ರನ್ ಹೋದ್ಬಿಟ್ಟು ಜೈಸ್ವಾಲ್ ಔಟು, ಅದು ಬಕ್ ಅಂತ ಬೋಲ್ಡ್ ಆಗ್ಬಿಡ್ತಾರೆ. ಏನಪ್ಪ ಇದು ಯಾಕೋ ಹೆವಿ ಒಂಥರ ಕ್ರೇಜಿ ಬೌಲಿಂಗ್ ಎಲ್ಲ ಮಾಡ್ತವ್ರೆ ಇವರು, ಪಿಚ್ಚು ಹಂಗೆ ಇದೆ, ಬೌಲಿಂಗ್ ಫ್ರೆಂಡ್ಲಿ ಇರೋ ತರ ಇದೆ. ಏನ್ ಮಾಡ್ತಾರೆ ನೋಡೋಣ ಅಂತ. ಈ ಕಡೆ ನಮ್ಮ ರಾಹುಲ್ ಅಣ್ಣ ಅಂತೂ ಐವತ್ತೊಂಬತ್ತು ಬಾಲ್ ಹದಿಮೂರು ರನ್, ಅಂದ್ರೆ ಸ್ವಲ್ಪ ಸ್ಲೋ ಆಗಿ ಆಡಿದ್ರು. ಬಟ್ ಇಲ್ಲಿ ಏನಂದ್ರೆ ಈ ಪಿಚ್ ಅಲ್ಲಿ more more technical batsman, most most technically sound ಇರುವಂತ ಬ್ಯಾಟ್ಸ್ಮನ್ ಯಾರಪ್ಪ ಅಂತಂದ್ರೆ ನಮ್ಮ ರಾಹುಲ್ ಅಣ್ಣನೇ. ಸೊ ರಾಹುಲ್ ಅಣ್ಣ ಎಷ್ಟೊತ್ತವರೆಗೂ ಇರ್ತಾರೆ ಅಷ್ಟೊತ್ತವರೆಗೂ ನಾವು ಸ್ವಲ್ಪ ರಿಲೀಫ್ ಆಗಿರ್ಬೋದು ಅನ್ನೋ ತರ. ಇನ್ನು ಸುಂದ್ರಣ್ಣ ನಂಬರ್ ತ್ರೀ ಅಲ್ಲಿ ಅವರು ಚೆನ್ನಾಗೆಲ್ಲ ಮಾಡಿದ್ರು ಬ್ಯಾಟಿಂಗು. ಸ್ವಲ್ಪ ಅಂದ್ರೆ ಇವರು ಸೌತ್ ಆಫ್ರಿಕಾ ಬೌಲಿಂಗ್ ಮಾಡೋದ್ ನೋಡಿದ್ರೆ ಒಂದು ಇನ್ನೊಂದ್ ಎರಡು ವಿಕೆಟ್ ಒಂದ್ ವಿಕೆಟ್ ಅನ್ನು ಬೀಳ್ತಿತ್ತೇನೋ ಅನ್ನೋ ತರ ಇತ್ತು. ಆ ತರ ಚೆನ್ನಾಗಿ ಬೌಲಿಂಗ್ ಮಾಡಿದ್ರು. ಬಟ್ ಒಟ್ನಲ್ಲಿ ಒಂಥರ ಲೈಟು ಅದು ಇದು ಏನೋ ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ಕೊನೆಯಲ್ಲಿ ಇನ್ನೊಂದು ಹದಿಮೂರು ಓವರ್ ಇರೋಷ್ಟಲ್ಲೇ ಹಂಗೆ ಮುಗಿಸ್ಬಿಟ್ರು. ಮೂವತ್ತೇಳು ರನ್ಗೆ ಒಂದು ವಿಕೆಟ್ ಗುರು. ನೂರ ಇಪ್ಪತ್ತೆರಡು ರನ್ ಅವೇ ಇದೀವಿ ನಾವ್ ಇನ್ನು, ಅಂದ್ರೆ ಟ್ರಯಲ್ ಬೈ ಮಾಡ್ಬೇಕು ಅನ್ನೋ ತರ. ಸೊ ಅದಾದ್ಮೇಲೆ ನಾವು ಲೀಡ್ ಎಷ್ಟು ತಗೋಬೇಕು ಅಂದ್ರೆ ಡೇ ಟು ಹೆಂಗಿರುತ್ತೆ ಅಂದ್ರೆ ಸ್ವಲ್ಪ ಕಷ್ಟ ಇದೆ ಅಂತ ಹೇಳ್ತಿದ್ದಾರೆ. ಬಟ್ ಅಂದ್ರೆ ಬ್ಯಾಟಿಂಗ್ ಎಲ್ಲ ಹೋಗ್ತಾ ಹೋಗ್ತಾ ಇನ್ನೂ ಕಷ್ಟನೇ ಆಗತ್ತೆ ಅಂತ ಹೇಳ್ತಿದ್ದಾರೆ ಗುರು. ಪಿಚ್ ನೋಡಿದ್ರಂತೂ ಎಲ್ರಿಗೂ ಹಂಗೆ ಅನ್ಸುತ್ತೆ, ಆ ತರನೇ ಇದೆ. ಸೊ ಒಂದು ನೂರ ಐವತ್ತಾದ್ರೂ ಮಿನಿಮಮ್ ಲೀಡ್ ತಗೋಬೇಕು ಅಂದ್ರೆ ಅಂದ್ರೆ ತಗೋಬೇಕು ಅಂತ ಒನ್ ಫಿಫ್ಟಿ ಪ್ಲಸ್ ಏನಾದ್ರೂ ಲೀಡ್ ಬಂದ್ರೆ ಸಖತ್ತಾಗಿರುತ್ತೆ ಅಂತ. ಹತ್ತತ್ರ ಒಂದು ಟೂ ಫಿಫ್ಟಿ ಪ್ಲಸ್ ಆದ್ರೂ ಮಿನಿಮಮ್ ಹೊಡಿಬೇಕು. ಆ ಏನಂದ್ರೆ ಸ್ವಲ್ಪ ಸುಭದ್ರ ಸ್ಥಿತಿಯಲ್ಲಿ ಇರ್ಬೇಕು ಅಂದ್ರೆ three hundred three fifty plus ಬಂದ್ರಂತೂ ನಾವು ಸುಭದ್ರ ಸ್ಥಿತಿಯಲ್ಲಿ ಇದೀವಿ ಗುರು, ಏನು ಟೆನ್ಷನ್ ಇಲ್ಲ ಅನ್ನೋ ತರ. ಪಿಚ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಗುರು. ಸೊ ಈಸಿಯಾಗಿ ಬ್ಯಾಟಿಂಗ್ ಅಂತೂ ಇಲ್ಲ, ಸುಲಭ ಅಂತೂ ಇಲ್ವೇ ಇಲ್ಲ. ಸೊ ನಮ್ಮ ಭಾರತದ ಬ್ಯಾಟರ್ಸ್ ಉತ್ತರವೇನು ಅಂತ ಕಾಯ್ದು ನೋಡ್ಬೇಕಾಗಿದೆ. ಈ ಕಡೆ ನಮ್ಮ ಧ್ರುವ್ ಜುರೆಲ್ ಫಾರ್ಮಲ್ ಅವರೇ, ರಿಷಬ್ ಪಂತ್ ಅಂತೂ ಒಂದೇ ಸೆಷನ್ ಅಲ್ಲೇ ಮುಗ್ಸೇ ಬಿಡ್ತಾನೆ ಅಣ್ಣ ಮ್ಯಾಚು, ಅಂದ್ರೆ ಬೇರೆ ತರ ತಗೊಂಡೋಗ್ತಾರೆ ಅಂತ. ಇನ್ನು ರಾಹುಲ್ ಅಣ್ಣ ಟೆಕ್ನಿಕಲಿ ಸೌಂಡ್, ಅವ್ರು ಇರೋವರೆಗೂ ಟೆನ್ಷನ್ ಇಲ್ಲ. ಸುಂದ್ರಣ್ಣನು ಒಳ್ಳೆ ತರ ಆಡ್ತವ್ರೆ. ಇನ್ನು ನಮ್ ಕ್ಯಾಪ್ಟನ್ ಫಾರ್ಮ್ ಅಲ್ಲಿ ಅವ್ರೆ. ಸೊ ನೋಡ್ಬೇಕು, ಇವ್ರು ಸೌತ್ ಆಫ್ರಿಕಾ ಹನ್ನೊಂದಕ್ಕೆ ಹನ್ನೊಂದು ಬ್ಯಾಟ್ಸ್ಮನ್ ಅನ್ನೋ ತರ ಬ್ಯಾಟಿಂಗ್ ಡೆಪ್ತ್ ಇದ್ರು ಆಲ್ ಔಟ್ ಮಾಡಿದೀವಿ ಒಳ್ಳೆ ತರ. ಸೊ ಇನ್ನು ಬ್ಯಾಟ್ಸ್ಮನ್ಸ್ ಕಡೆ ಇದೆ ಗುರು ಎಲ್ಲಾನು. ಡೇ ಟು ನೋಡೋಣ ಏನ್ ಮಾಡ್ತಾರೆ ಅಂತ. ಒಟ್ನಲ್ಲಿ ಈ ಒಂದು ಏನು Day one ನೋಡ್ಬಿಟ್ಟು ನಿಮ್ಗೆ ಏನ್ ಅನಿಸ್ತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಲೈವ್ ಅಲ್ಲೂ ಡಿಸ್ಕಸ್ ಮಾಡೋಣ ಪ್ರಾಪರ್ ಆಗಿ. ಸೊ ನೋಡೋಣ ಏನಾಗುತ್ತಂತ. ಆಮೇಲೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ that's it for the day. Bye. Jai Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.